ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ರಮೇಶ್ ಗುರಮ್ ಅಂತ. ನಾನು ಆರ್ಡರ್ ಸೀಡ್ ಜೋನಲ್ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ನಾವು ಸಾಂಗ್ಲಿ, ಮಹಾರಾಷ್ಟ್ರದ ಸಾಂಗ್ಲಿಲಿ ಆರ್ಡರ್ ಸೀಡ್ ಕಂಪ್ನಿಯ R&D ಆದಂಥ ಈ ತುಂಗ್ ವಿಲೇಜಿಗೆ ಬಂದು ನೋಡ್ತಾ ಇದ್ದೀವಿ. ಈ R&Dಲಿ ನಮ್ಮ ಜೊತೆ ಇವತ್ತು ಶಿವಾಜಿ ನರ್ಸರಿ ಅವರು, ಇವರು ಘಟಪ್ರಭಾದಿಂದ, ಗೋಕಾಕ್ ತಾಲೂಕು, ಬೆಳಗಾಂ ಜಿಲ್ಲೆಯಿಂದ ಬಂದಿದ್ದಾರೆ. ಆ ನರ್ಸರಿ ಅವರು ಆಲ್ರೆಡಿ ನಮ್ದು ಡ್ರೀಮ್ ಎಲ್ಲೋ, ಪ್ರೈಮ್ ಆರೆಂಜ್ ಎಲ್ಲ ಮಾಡ್ತಾ ಇದ್ದಾರೆ. ಇವಾಗ ಹೊಸದಾಗಿ ನಾವು ಕ್ರಾಂತಿ ಎಲ್ಲೋನ ತೋರಿಸ್ತಾ ಇದ್ವಿ. ಅದ್ರ ಬಗ್ಗೆ ಇವರ ಅನಿಸಿಕೆ, ಅಭಿಪ್ರಾಯಗಳನ್ನ ತಿಳ್ಕೊಳ್ಳೋಣ.
ಸರ್ ನಮಸ್ಕಾರ ರೀ. ನಾವು ಘಟಪ್ರಭಾದ ಅಂತಾರೆ, ಶಿವಾಜಿ ನರ್ಸರಿ ಅಂದ್ರೆ ಮಾತಾಡೋದ್ರಿ. ನಾವು ಈಗಾಗಲೇ ನಿಮ್ಮ ಆರ್ಡರ್ ಸೀಡ್ಸ್ ಇದ್ರಿ, ಪ್ರೈಮ್ ಆರೆಂಜ್ ಮತ್ತು ಡ್ರೀಮ್ ಎಲ್ಲ ಅಂತೂ ಮಾಡ್ಕೊಂತ ಬಂದ್ರಿ. ಹೂ ಸೈಜು ಬರುತ್ತೆ ರೀ, ಗಟ್ಟಿನೂ ಬರುತ್ತೆ ರೀ, ಕೀಪಿಂಗ್ ಕ್ವಾಲಿಟಿನೂ ಐತ್ರಿ. ಆಮೇಲೆ ಇವಾಗ ಈಗ ಹೊಸಾದಿದ್ದ ಕ್ರಾಂತಿಯಲ್ಲಿ ನೋಡಕ್ ಬಂದವ್ರಿ. ಹೂನು ಗಟ್ಟಿ ಐತ್ರಿ. ಆಮೇಲೆ ಹೂ ಶೇಪು ನೋಡ್ರಿ ಸರ್, ಕ್ವಾಲಿಟಿನೂ ಐತ್ರಿ, ಮುಚ್ಕೊಂಡು ಬರದ್ರಿ ವೆರೈಟಿ ರೀ. ವೆರೈಟಿನೂ ಚಲೋ ಐತ್ರಿ ಮತ್ತು ಹೂ ಗಟ್ಟಿ ಹೂನು ಐತ್ರಿ ಸರ್. ಗಟ್ಟಿ ಹೂ ಐತ್ರಿ. ಮಾರ್ಕೆಟ್ಗೂ ಒಳ್ಳೆ ರೇಟ್ ಹಾಕೈತ್ರಿ. ಇವ್ರು ರೈತರು ಅದಾರ್ರಿ. ರೈತರಿಗೂ ತೋರಿಸಿದ್ರು ಈಗಾಗಲೇ ರೀ. ಮಾರ್ಕೆಟ್ಗೂ ನಡೀತೈತ್ರಿ. ವೇಟು ಐತ್ರಿ ಸರ್ ಹೂ ರೀ. ಹೂನು ಚಲೋ ಐತ್ರಿ ಸರ್. ಮಾರ್ಕೆಟು ಮಾಡ್ಬೋದ್ರಿ. ಮತ್ತೆ ಇಳುವರಿ ನೋಡ್ರಿ ಸರ್, ಇಳುವರಿನೂ ಐತ್ರಿ ಮತ್ತೆ ಬ್ರಾಂಚಸ್ ಐತ್ರಿ ವೆರೈಟಿದಾಗ ರೀ. ಚಲೋ ಐತ್ರಿ ಸರ್, ಮಾಡ್ಬೋದ್ರಿ.
ಮಾಡ್ಬೋದು, ರೈತರು ಮಾಡ್ಬೋದು ಅಂತ.
ರೈತರು ಮಾಡ್ಬೋದು ಸರ್. ಈಗ ಅದಕ್ಕೆ ನಾವು ರೈತರನ್ನ ಕರ್ಕೊಂಡ್ ರೈತರು ಅದಾರ್ರಿ, ಮಾಡ್ಬೋದ್ರಿ ಸರ್. ವೆರೈಟಿ ಚಲೋ ಐತ್ರಿ.
ಓಕೆ.
ಆಮೇಲೆ ಸರ್, ನಮ್ಮ ನರ್ಸರಿ ಇರೋದು ಘಟಪ್ರಭಾ ಅಂತ, ಘಟಪ್ರಭಾ ಗೋಕಾಕ್ ಮೇನ್ ರೋಡ್, ಇಂದಿಕೂರು ಕ್ರಾಸಲ್ಲಿ ಇರೋದ್ರಿ ಸರ್. ಆರ್ಡರ್ ಕಂಪ್ನಿ ಯಾವ್ದೇ ಸಸಿ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡ್ರಿ. ನಮ್ಮ ಮೊಬೈಲ್ ನಂಬರ್ 9606361642. ಯಾವಾಗಲಾದ್ರೂ ಫೋನ್ ಮಾಡ್ಬೋದು. ಆರ್ಡರ್ ಸಸಿ ಯಾವಾಗ ಬೇಕಾದ್ರೆ ಅವೈಲೇಬಲ್ ಇರ್ತೈತಿ.
Thanks.